ದ್ರೌಪದಿಯ ಕೆಣಕಿ ಕೌರವರ ಹಸ್ತಿನಾಪುರ ನಾಶವಾಯಿತು. ಸೀತೆಯನ್ನು ಅಪಹರಿಸಿದ ರಾವಣನ ಲಂಕೆ ನಾಶವಾಯಿತು. ಇದೀಗ ಪಹಲ್ಗಾಮ್ನಲ್ಲಿ ಭಾರತೀಯ ನಾರಿಯರ ಸಿಂಧೂರ ಅಳಿಸಿದ ಪಾಕ್ ಉಗ್ರರು ನಡೆಸಿದ ಕೃತ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಸೈನಿಕರು ನಡೆಸಿದ ದಾಳಿಗೆ ಪಾಕಿಸ್ತಾನ ತತ್ತರಿಸಿ ಹೋಗ್ತಾ ಇದೆ ಅಂತ ಬಾಗಲಕೋಟೆಯ ಶ್ರೀರಾಮ್ ಸೇನೆ ಜಿಲ್ಲಾಧ್ಯಕ್ಷರಾದ ಶಹಾಜಿ ಪವಾರ್ ಹಾಗೂ ಶಿಕ್ಷಕರಾದ ಎಸ್ ಪಿ ಪವಾಡಶೆಟ್ಟಿ ಮಾಧ್ಯಮಗಳ ಮೂಲಕ ಪಾಕಿಸ್ತಾನಕ್ಕೆ ಒಂದು ಖಡಕ್ಕಾದ ಸಂದೇಶವನ್ನು ರವಾನಿಸಿದ್ದಾರೆ. ವರದಿ ರುದ್ರೇಶ್ ಹುಣಸಿಗಿಡದ, Rashtra Kranti News, ಬಾದಾಮಿ.
ಬಗ್ಗೆ ಆ, ನಮ್ಮ ಭಾರತೀಯ ಪ್ರಜೆಗಳಿಗೆ ಆ, ಆಗಿರ್ತಕ್ಕಂಥ ಧಕ್ಕೆಗೆ ಉತ್ತರ ಕೊಟ್ಟಿರ್ತಕ್ಕಂಥ ಭಾರತೀಯ ಸೇನೆ ಬಗ್ಗೆ ಹೇಳೋದಾದ್ರೆ,
ಮೊದಲಿಗೆ ತಾಯಿ ಭಾರತ ಮಾತೆಯ ಪಾದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಮ್ಮ ಸಮರ್ಥವಾಗಿರ್ತಕ್ಕಂತಹ ನಾಯಕ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿದ ಅನ್ನೋದಕ್ಕೆ ಆ, ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂತಹ ಒಂದು ದಾಳಿಗೆ ತಕ್ಕ ಉತ್ತರನ ಕೊಡುವುದರಲ್ಲಿ ನಿಜವಾಗ್ಲೂ ಒಬ್ಬ ನಮ್ಮದು ಸದೃಢವಾಗಿರ್ತಕ್ಕಂತಹ, ಇಷ್ಟು ದಿವಸ ಆದರೂ ನಮ್ಮದು ದೇಶ ಬಹಳ ಸದೃಢವಾಗಿತ್ತು. ಆದರೆ ಸಮರ್ಥವಾದ ನಾಯಕ ಸಿಕ್ಕಿರಲಿಲ್ಲ ಅನ್ನೋ ಕೊರಗು ಇವತ್ತು ಬಹಳಷ್ಟು ನಮ್ಮ ದೇಶದ ಆ, ಜನರಲ್ಲಿ ಕಾಡ್ತಾ ಇತ್ತು. ಆ, ಇವತ್ತು ಇಡೀ ವಿಶ್ವಕ್ಕೆ ಆ, ಭಾರತ ಎಷ್ಟು ಸದೃಢವಾಗಿದೆ, ಒಬ್ಬ ಎಷ್ಟು ಸದೃಢವಾಗಿರ್ತಕ್ಕಂತಹ ನಾಯಕನನ್ನು ಹೊಂದಿದೆ ಅನ್ನೋದಕ್ಕೆ ಮಾನ್ಯ ಆ, ಮ್, ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರು ಪಹಲ್ಗಾಮ್ನಲ್ಲಿ ಸಾಕಷ್ಟು ಆ, ಹಿಂದ್ ಸಹೋದರಿಯರಿರ್ಬೋದು, ಹಿಂದೂ ಸಹೋದರಿಯರ್ಬೋದು ಯಾರಿರ್ಬೋದು, ತಾಯಂದಿರಿರ್ಬೋದು, ಅವರ ಕುಂಕುಮವನ್ನು ಅಳಿಸಿ ಹಾಕಿದ್ದಕ್ಕೆ ಒಂದು ಆ, ಸಿಂಧೂರ ಆಪರೇಷನ್ ಅಂತಕ್ಕಂತಹ ಒಂದು ಆಪರೇಷನನ್ನು ಮಾಡಿ ಆ, ಏನು ಅವತ್ತು ಉಗ್ರವಾದಿಗಳು ನಮ್ಮ ಭಾರತೀಯ ಆ, ಸಹೋದರಿಯರ ಹಾಗೂ ತಾಯಂದಿರ ಕುಂಕುಮವನ್ನು ಅಳಿಸಿದ್ರು. ಸಿಂಧೂರ ಆಪರೇಷನ್ ಮುಖಾಂತರ ಇವತ್ತು ಅವರಿಗೆ ತಕ್ಕ ಉತ್ತರವನ್ನು ನೀಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಆ, ಭಾರತ ಮಾತೆಯ ಆಶೀರ್ವಾದ ನಮ್ಮ ಪ್ರಧಾನಮಂತ್ರಿಗಳಿಗೆ ಹಾಗೂ ನಮ್ಮ ಭಾರತೀಯ ಸೈನ್ಯಕ್ಕೆ ಇರಲಿ. ಇವತ್ತು ಆ, ಉರಿ ನ- ಉರಿಯಲ್ಲಿ ನಡೆದಿರ್ತಕ್ಕಂತಹ ಆ, ಘಟನೆ ಬಗ್ಗೆ ಇರ್ಬೋದು, ಆಗಲೇ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಭಾರತದಲ್ಲೇ ಇರತಕ್ಕಂತಹ ಆ, ನಮ್ಮ ದೇಶದ್ರೋಹಿಗಳು ಕೇಳ್ತಾ ಇದ್ರು. ಇವತ್ತು ತಕ್ಕ ಉತ್ತರವನ್ನ ಮಾನ್ಯ ಪ್ರಧಾನಮಂತ್ರಿಯವರು ನೀಡಿದ್ದಾರೆ. ಸಾಕ್ಷಿ ಬೇಕಿದ್ರೆ ನೀವು ಅಲ್ಲಿ ಹೋಗಿ ನೋಡ್ಬೋದು, ಭಾರತ ಎಷ್ಟು ಸದೃಢವಾಗಿದೆ, ಭಾರತದ ಪ್ರಧಾನಮಂತ್ರಿಗಳು ಎಷ್ಟು ಸದೃಢರಾಗಿದ್ದಾರೆ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂತಹ ಸಂದರ್ಭ ಅಂತ ಹೇಳ್ಬೋದು.
ಮಟ್ಟವನ್ನು ಅಡಗಿಸಲು ಭಾರತ ಇವತ್ತು ಆ, ಒಂದು ಆ, ತಕ್ಕ ಶಾಸ್ತಿಯನ್ನು ಮಾಡಿದೆ. ಈ ವಿಚಾರವಾಗಿ ತಮ್ಮ ಅನಿಸಿಕೆ, ಭಾರತೀಯ ಪ್ರಜೆಯಾಗಿ ನೀವು ಒಂದಿಷ್ಟು ಅನಿಸಿಕೆಯನ್ನು ಹೇಳೋದಾದ್ರೆ.
ಭಾರತ ಸ್ವತಂತ್ರ ಆದ ನಂತರ ನಮ್ಮ ದೇಶದ ಮೇಲೆ ಸಾಕಷ್ಟು ದಾಳಿಗಳು ನಡೆದವು. ಎಲ್ಲ ದಾಳಿಗಳಿಗೂ ನಮ್ಮ ದೇಶ ನಮ್ಮ ದೇಶದ ಸೈನಿಕರು ತಕ್ಕ ಉತ್ತರವನ್ನು ಚೀನಾಕ್ಕಿರ್ಬೋದು, ಪಾಕಿಸ್ತಾನಕ್ಕಿರ್ಬೋದು, ಬಾಂಗ್ಲಾಕ್ಕಿರ್ಬೋದು ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಉರಿ ದಾಳಿ ನಡೆದಾಗ ಅದೇ ಅವಾಗ ತಕ್ಷಣ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅವ್ರಿಗೆ ಅವಾಗೂ ಕೂಡ ನಾವು ಉತ್ತರವನ್ನು ನೀಡಿದ್ದೀವಿ. ಅದೇ ರೀತಿ ಪುಲ್ವಾಮಾ ದಾಳಿ ನಡೆದಾಗ ಕೂಡ ತಕ್ಕ ಉತ್ತರವನ್ನು ಸರ್ಜಿಕಲ್ ಸ್ಟ್ರೈಕ್ ಮೂಲಕ ನೀಡಿದ್ದೀವಿ. ಅದೇ ರೀತಿ ಈಗ ಪಹಲ್ಗಾಮ್ ಅನ್ನುವ ಒಂದು ಪ್ರದೇಶದೊಳಗೆ ನಡೆದಂತಹ ಉಗ್ರಗಾಮಿಗಳ ಒಂದು ಉದ್ದಟತನ ಅತಿ ಹೆಚ್ಚು ಆ, ಮ- ನಮ್ಮ ದೇಶದ ನಾಗರಿಕರಿಗೂ ಮತ್ತು ದೇಶದ ಇರ್ತಕ್ಕಂಥ ಒಂದು ಸರ್ಕಾರಕ್ಕೆ ಒಂದು ಮ- ಮನಸ್ಸಿಗೆ ಘಾಸಿಯಾಗುವಂತಹ ಆಗಿತ್ತು. ಎಲ್ಲ ಭಾರತೀಯರು ಯಾವಾಗ ಅವ್ರನ್ನ ತಕ್ಕ ಒಂದು ಪಾಠವನ್ನು ಕಲಿಸ್ತಾರೋ ಅನ್ನುವ ಒಂದು ನಿರೀಕ್ಷೆ ಒಳಗಿದ್ರು. ಆ ನಿರೀಕ್ಷೆ ಯಾವತ್ತೂ ನಮ್ಮ ಭಾರತೀಯರಿಗೆ ಖುಷಿ ಆಗಲಿಲ್ಲ. ತಕ್ಕ ಉತ್ತರವನ್ನು ನಮ್ಮ ಸರ್ಕಾರ ಮತ್ತು ಸೈನಿಕರು ಕೊಡ್ತಾ ಇದ್ದಾರೆ ಈಗ. ಅದು ಆ, ನಮ್ಮ ದೇಶ ಸಾಕಷ್ಟು ಧರ್ಮಗಳನ್ನು ಕೂಡಿತಕ್ಕ ಕೂಡಿರ್ತಕ್ಕಂಥ ದೇಶ. ಅದು ದೇಶ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ದೇಶಕ್ಕೋಸ್ಕರ ಮತ್ತು ಇಲ್ಲಿ ದೇಶದ ಒಂದು ಸರ್ಕಾರಕ್ಕೋಸ್ಕರ ಮತ್ತು ಆ, ಸೈನಿಕರಿಗೆ ನಾವೆಲ್ಲರೂ ಕೂಡ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ನಾವು ಎಲ್ಲ ದೇಶದ ನಾಗರಿಕರು ಮಾಡಬೇಕೆಂದು ನಾವೆಲ್ಲ ದೇಶದ ನಾಗರಿಕರಿಗೆ ಮನವಿ ಮಾಡ್ಕೊತಾ ಇದ್ದೀವಿ.